ಸಂಜೆಯ ವೇಳೆಗೆ ಜೆಸಿ ರಸ್ತೆಯ ಟೌನ್ ಹಾಲ್ನಲ್ಲಿ ವಿಶ್ವಕರ್ಮ ಜನಜಾಗೃತಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಸಾಂಸ್ಕೃತಿಕ ಪರಂಪರೆ ಮತ್ತು ಸಾಧನೆಗಳನ್ನು ಸಾರುವ ನೃತ್ಯ, ಸಂಗೀತ ಪ್ರದರ್ಶನಗಳು ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆದವು. ನಗರದ ಪುರಭವನದಲ್ಲಿ ನಡೆದ ವಿಶ್ವಕರ್ಮ ಜನಜಾಗೃತಿ ಸಮಾವೇಶದಲ್ಲಿ ವಿಧಾನ ಪರಿಷತ್ ಸದಸ್ಯ ಟಿಎ ಶರವಣ, ಆಂಧ್ರಪ್ರದೇಶ ವಿಶ್ವಕರ್ಮ ಸಮುದಾಯದ ಬುದ್ಧಾತ್ಮಾನಂದ ಸ್ವಾಮೀಜಿ, ವಿಶ್ವ ಬ್ರಾಹ್ಮಣ ಮಹಾಸಂಸ್ಥಾನ ಮಠ ಅರೆ ಮಾದನಹಳ್ಳಿ ವಿಶ್ವಕರ್ಮ ಜಗದ್ಗುರು ಪೀಠದ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿ, ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ ಎಂ ರೇವಣ್ಣ, ಕಾಲ ಅಸ್ತೇಂದ್ರ ಸ್ವಾಮೀಜಿ, ನೀಲಕಂಠಾಚಾರ್ಯ ಸ್ವಾಮೀಜಿ, ವಿಶ್ವಕರ್ಮ ಸಮುದಾಯದ ಮುಖಂಡ ರವೀಂದ್ರ ಅವರು ಭಗವಾನ್ ವಿಶ್ವಕರ್ಮ ಮೂರ್ತಿಗೆ ಪುಷ್ಪ ನಮನ ಸಲ್ಲಿಸಿದರು. Shri T A Sharavana, H M Revanna, Shri Ramalinga Reddy ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವಕರ್ಮ ಸೇವಾ ರತ್ನ ಮತ್ತು ವಿಶ್ವಕರ್ಮ ಕುಶಲಕರ್ಮಿ ಸೇವಾ ರತ್ನ ಪ್ರಶಸ್ತಿಗಳನ್ನು ವಿಜೇತರಿಗೆ ಪ್ರದಾನ ಮಾಡಿದರು. ಪ್ರಶಸ್ತಿ ವಿಜೇತರಾಗಿ ಕೆಟಿ ಮೇಘನಾ, ಡಿಡಿ ಚಂದನ, ಶ್ರೀ ವಿವೇಕ ಪ್ರಕಾಶ್ ಕೆಎಎಸ್, ಡಾಕ್ಟರ್ ವಿ ಶಂಕರ್ ಎಂಬಿಬಿಎಸ್, ಶ್ರೀ ಅನಿಲ್ ಕೆ ಬಡಿಗೇರ್ ಕೆಎಎಸ್ ಮತ್ತು ಶ್ರೀ ಎಂಎಲ್ ವಿನಾಯಕಾಚಾರ್ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸೇವಾ ಸಮಿತಿ ಅಧ್ಯಕ್ಷ ಶ್ರೀ ಆರ್ ಮಧುಸೂದನ್ ಅವರ ನೇತೃತ್ವದಲ್ಲಿ ಶ್ರೀ ರಾಮಲಿಂಗಾರೆಡ್ಡಿ, ಕರ್ನಾಟಕ ಸರ್ಕಾರದ ಸಚಿವ ಐದು ಬೇಡಿಕೆಗಳನ್ನು ಮಂಡಿಸಲಾಯಿತು. ಸಚಿವರು ನಗರ್ತಪೇಟೆ ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನದ ರಾಜಗೋಪುರ ನಿರ್ಮಾಣಕ್ಕೆ ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದರು. ಬೇಡಿಕೆಯ ವಿವರಗಳು: ವಿಶ್ವಕರ್ಮ ಸಮುದಾಯದ ಕುಶಲಕರ್ಮಿಗಳಿಗೆ ಗೃಹ ಮಂಡಳಿ ಮೂಲಕ ಸರ್ಕಾರದ ಯೋಜನೆಗಳಡಿ ಮನೆ ಕೊಡುವ ಬಗ್ಗೆ, ಬಿಬಿಎಂಪಿ ವ್ಯಾಪ್ತಿಯ ಅಡಿಯಲ್ಲಿ ಚಿನ್ನ, ಬೆಳ್ಳಿ, ಮರ, ಶಿಲ್ಪ ಮತ್ತು ಪಿತ್ತಳದ ಕಲೆಗಾರರಿಗೆ ಬಿಬಿಎಂಪಿ ಅನುದಾನದಲ್ಲಿ ಉಚಿತ ದಿನನಿತ್ಯದ ಕೆಲಸದ ಕಿಟ್ಗಳನ್ನು ನೀಡಿಕೆ, ರಾಜ್ಯದಲ್ಲಿ ಕುಶಲಕರ್ಮಿಗಳಿಗೆ ವಿಶ್ವಕರ್ಮ ವಿದ್ಯಾಲಯ ಸ್ಥಾಪನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನಲ್ಲಿ ಐದು ಎಕರೆ ಭೂಮಿಯನ್ನು ಸಮುದಾಯ ಭವನ ಮತ್ತು ತರಬೇತಿ ಕೇಂದ್ರಕ್ಕಾಗಿ ಒದಗಿಸುವುದು, ಕುಶಲಕರ್ಮಿಗಳ ಶ್ರೇಯೋಭಿವೃದ್ಧಿಗೆ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳು. ಶ್ರೀ ವಿಶ್ವಕರ್ಮ ಸೇವಾ ಸಮಿತಿ ಎಲ್ಲ ಭಾಗವಹಿಸಿದವರು, ಗಣ್ಯರು ಮತ್ತು ಸಮುದಾಯ ಸದಸ್ಯರಿಗೆ ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಮತ್ತು ವಿಶ್ವಕರ್ಮ ಸಮುದಾಯದ ಸಾಂಸ್ಕೃತಿಕ ಗೌರವವನ್ನು ಹೆಚ್ಚಿಸಿದ ಕಾರಣ ಕೃತಜ್ಞತೆ ಸಲ್ಲಿಸಿದೆ.
ರೀತಿಯಾಗಿ ಮುಂದೆ ಮುಂದೆ ಇರುವಂಥ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಗುರುಗಳು, ಹಿರಿಯರು ಬೆಳಗ್ಗೆಯಿಂದ ರಥೋತ್ಸವದಲ್ಲಿ ಬಿಸಿಲಲ್ಲಿ ಒಣಗಿ ಮತ್ತೆಯೂ ಉತ್ಸಾಹದಿಂದ ಬಂದು ಈ ಒಂದು ವೇದಿಕೆಗೆ ಎಲ್ಲರೂ ನಾವು ಸಾಕ್ಷಿಯಾಗಿದ್ದೇವೆ. ನಿಮ್ಮೆಲ್ಲರಿಗೂ ಕೈ ಜೋಡಿಸುತ್ತಾ ನಮನಗಳು. ವಿಶ್ವಕರ್ಮ ಸೇವಾ ಸಮಿತಿ ಎಲ್ಲ ಪದಿಕ ಪದಾಧಿಕಾರಿಗಳ ಆ, ಪರವಾಗಿ ನಾನು ತ- ತಲೆಬಾಗಿ ನಮನ ನೀಡ್ತಾ ಇದ್ದೇನೆ. ನಿಮ್ಮೆಲ್ಲರ ಒಂದು ಈ ಉತ್ಸಾಹ ಹಾಗೂ ನೀವು ಕೊಡ್ತಾ ಇರುವಂಥ ಸಪೋರ್ಟಿಗೆನೆ ಈ ಒಂದು ಕಾರ್ಯಕ್ರಮ ಸಾಧ್ಯ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹಾಗೆಯೇ ನಮ್ಮ ವಿಶ್ವಕರ್ಮ ಮುಖಂಡರು, ನಮ್ಮ ಎಷ್ಟೋ ಜನಕ್ಕೆ ನಾವು ಬರೀ ವಾಟ್ಸಪ್ಗಳಲ್ಲಿ ಕರೆದು ಫೋನ್ಗಳು ಮಾಡೀವಿ, ಆದರೂ ಅದನ್ನು ರೆಸ್ಪಾಂಡ್ ಆಗಿ ಎಲ್ಲರೂ ನಮಗಾಗಿ ಬಂದಿದ್ದಾರೆ.